ನ್ಯೂಸ್ ಫೈವ್ಗೆ ಸ್ವಾಗತ. ಪಡಿತರ ಪಡೆಯಲು ನೂಕು ನುಗ್ಗಲು ಸ್ಥಳಕ್ಕೆ ಬಂದ ಪೊಲೀಸರು. ತಿಂಗಳಿಗೆ ಎರಡೇ ದಿನ ಪಡಿತರ ವಿತರಿಸುವ ಡಿಪೋ ಮಾಲೀಕರ ವಿರುದ್ಧ ಆಕ್ರೋಶ. ಸ್ಥಳಕ್ಕೆ ಆಹಾರ ಇಲಾಖೆ ಶಿರಸ್ತೇದಾರ್ ಸುಧಾಮಣಿ ಭೇಟಿ. ನಗರದ ಕೆಜಿಎನ್ ಹೈಸ್ಕೂಲ್ ರಸ್ತೆಯಲ್ಲಿರುವ ನೂರ ಆರರ ಡಿಪೋನಲ್ಲಿ ಪಡಿತರ ದವಸ ಧಾನ್ಯಗಳನ್ನು ಪಡೆಯಲು ನೂಕು ನುಗ್ಗಲು ಉಂಟಾದ ಕಾರಣಕ್ಕೆ ಸ್ಥಳಕ್ಕೆ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಬಂದು ಸರ್ವರ್ ಸಮಸ್ಯೆ ಇದ್ದ ಕಾರಣ ದವಸ ಧಾನ್ಯಗಳನ್ನು ಪಡೆಯಲು ಬಂದ ಸಾರ್ವಜನಿಕರನ್ನ ವಾಪಸ್ ಕಳಿಸಿದ ಘಟನೆ ನಡೆಯಿತು. ಡಿಪೋ ಮಾಲೀಕರು ಪಡಿತರ ವಿತರಿಸುವ ಬಗ್ಗೆ ಅವರು ಸೃಷ್ಟಿಸಿರುವ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಪಡಿತರ ವಿತರಣೆ ಮಾಡ್ತಿರುವ ಬಗ್ಗೆ ಮೆಸೇಜ್ ಹರಿಬಿಟ್ಟಿದ್ದಾರೆ. ಇನ್ನು ಡಿಪೋನಲ್ಲಿ ಆಹಾರ ಪಡಿತರ ಪಡೆಯಲು ಸುಮಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಡಿಪೋ ಮುಂದೆ ಜಮಾಯಿಸಿದಾಗ ನಾ ಮುಂದು ತಾ ಮುಂದು ಅಂತ ನೂಕು ನುಗ್ಗಲು ಉಂಟಾಗಿದ್ದಲ್ಲದೆ ಸಾರ್ವಜನಿಕರು ಡಿಪೋ ಮಾಲೀಕರ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ತಿಂಗಳಿಗೆ ಎರಡು ದಿನ ಮಾತ್ರ ಆಹಾರ ಪಡಿತರ ವಿತರಣೆ ಮಾಡ್ತಿರುವ ಬಗ್ಗೆ ಸಾರ್ವಜನಿಕರು ಗುಡುಗಿದ್ರು. ಡಿಪೋ ಮುಂಭಾಗ ನೂಕುನುಗ್ಗಲು ಉಂಟಾದ ಕಾರಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಸಾರ್ವಜನಿಕರನ್ನ ತಡೆಯಲು ಹರಸಾಹಸ ಪಡಬೇಕಾಯಿತು. ಸ್ಥಳಕ್ಕೆ ಧಾವಿಸಿದ ಆಹಾರ ಇಲಾಖೆ ಅಧಿಕಾರಿ ಸುಧಾಮಣಿ ಡಿಪೋನಲ್ಲಿ ದವಸ ಧಾನ್ಯಗಳನ್ನು ಪಡೆಯಲು ಬಂದಿದ್ದ ಸಾರ್ವಜನಿಕರು ಡಿಪೋ ಮಾಲೀಕರ ವಿರುದ್ಧ ದೂರುಗಳ ಸುರಿಮಳೆಯನ್ನೇ ಸುರಿಸಿದ್ರು. ಈ ವೇಳೆ ಮಾತನಾಡಿದ ಸ್ಥಳೀಯರು, ಡಿಪೋನಲ್ಲಿ ತಿಂಗಳಿಗೆ ಎರಡು ದಿನಗಳು ಮಾತ್ರ ಆಹಾರ ಪಡಿತರ ವಿತರಿಸಲಾಗ್ತದೆ. ಹಲವು ಬಾರಿ ಡಿಪೋ ಮಾಲೀಕರ ವಿರುದ್ಧ ಆಹಾರ ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ರೀತಿಯ ಪ್ರಯೋಜನವಾಗ್ತಾ ಇಲ್ಲ. ನಮ್ಮ ಪಡಿತರ ಚೀಟಿಯನ್ನ ಬೇರೆ ಡಿಪೋಗೆ ವರ್ಗಾವಣೆ ಮಾಡಿಕೊಳ್ಳಲು ಆಗ್ತಾ ಇಲ್ಲ ಅಂತ ದೂರಿದ್ರು. ಪಡಿತರ ಪಡೆಯಲು ಕೂಲಿ ಕೆಲಸ ಬಿಟ್ಟು ನ್ಯಾಯಬೆಲೆ ಅಂಗಡಿಗಳ ಮುಂದೆ ಕಾಯುವಂತ ಶಿಕ್ಷೆ ಪಡಿತರ ಚೀಟಿದಾರರಿಗೆ ಎದುರಾಗಿದೆ. ಸಮಯಕ್ಕೆ ಆಹಾರ ಧಾನ್ಯಗಳನ್ನ ಗೋದಾಮಿನಿಂದ ಎತ್ತುವಳಿ ಮಾಡಿದ್ರು ಅದನ್ನ ಸಮಯಕ್ಕೆ ವಿತರಿಸಲು ಸರ್ವರ್ ಸಮಸ್ಯೆ ಎದುರಾಗಿದೆ ಅಂತ ನ್ಯಾಯಬೆಲೆ ಅಂಗಡಿ ಮಾಲೀಕರು ಹೇಳ್ತಾರೆ. ಬೆಳಿಗ್ಗೆ ಏಳು ಗಂಟೆಯಿಂದಲೇ ಸರ್ವರ್ ಕಲ್ಪಿಸಲಾಗಿದೆ ಅಂತ ಇಲಾಖೆ ಹೇಳ್ತದೆ. ಆದ್ರೆ ಯಾವ ಸಮಯಕ್ಕೆ ಸರ್ವರ್ ಆನ್ ಆಗ್ತದೆ, ಯಾವ ಸಮಯಕ್ಕೆ ಆಫ್ ಆಗ್ತದೆ ಅನ್ನೋದು ದೇವರೇ ಬಲ್ಲ. ತಿಂಗಳ ಅಂತ್ಯಕ್ಕೆ ಇನ್ನು ಕೆಲವೇ ದಿನಗಳು ಉಳಿದಿರುವಾಗ ಸರ್ವರ್ ಸಮಸ್ಯೆ ಹೀಗೆ ಮುಂದುವರೆದ್ರೆ ಹೇಗಪ್ಪ ಅನ್ನೋದು ಪಡಿತರ ಚೀಟಿದಾರರನ್ನ ಕಾಡ್ತಾ ಇದೆ.
जय तुम्हारा वो चिंता है इन्हें क्या बात करते हैं कि तुम्हारा बीच में चले गए।
तनवीर हमला महीने में दो रोज डाल डिपो इन्हें दूसरा बात से खत्म कर डाल है। इन्हें कहा कि इसके कॉलेज को स्कूल को सभी जाते है ना, हमें क्या करना सभी, हमें ऑटो चलाना वाला, कूली मजदूरी कर को खाना वाला, दो दिन दाल को खत्म करना चाहिए ना। क्या पूछे तो क्या भी नहीं है, राशन खत्म होगा बोल।
कितना डिपो नंबर कितना?
हाँ, एक सौ छः।
वारम में कितने बार डालते हैं?
वारम में दो तीन गलती सुना।
ठीक है, कहाँ जाती है ना?
कहाँ उन्हें कहाँ काला जान जाते रहता तभी पढ़ाने। अब हमें क्या करना सब बोला, आप जब हमें जाको चुपचाप वापस आना।
कितने काड़ा ही है?
आई मैं हजार गाड़ा के ऊपर ही जाओ दूसरा अच्छा फिलो को हजार गाड़ा ही है।